ಈಗ ಬೆಂಗಳೂರಿನಲ್ಲಿ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಆಂಧ್ರದ ಕುಪ್ಪಂನಲ್ಲಿ ನವೀನ್ ಅನ್ನ ಬಂಧನ ಮಾಡ್ತಾರೆ. ಇವತ್ತು ನವೀನನ್ನ ಬಂಧಿಸಿದಂತ ಸಂದರ್ಭದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಿದ್ದಂತ ಈ ನವೀನ್ ಮನೆಯಲ್ಲಿ ದರೋಡೆ ಹಣ ಬಿಚ್ಚಿ ಒಂದ್ ಕಡೆ ಬಚ್ಚಿಟ್ಟಿದ್ದಾನೆ ಅನ್ನುವಂಥದ್ದು ಕನ್ಫರ್ಮ್ ಆಗಿಬಿಡುತ್ತೆ. ಇವನ್ ಎಲ್ಲಿಟ್ಟಿದ್ದಾನೆ, ಏನ್ ಕತೆ ಅಂತ ಗೊತ್ತಾಗ್ಬಿಡುತ್ತೆ. ನವೀನ್ ಮನೆಯಲ್ಲಿ ಸಿಕ್ಕಿರುವಂಥದ್ದು 5 ಕೋಟಿ 56 ಲಕ್ಷ ಹಣ ವಶಕ್ಕೆ ಪಡೆದುಕೊಳ್ಳುತ್ತೆ ಕಾಕಿ.
ಹ್ಮ್
ನೋಡಿ, ದರೋಡೆ ಮಾಡಿದಂಥ ಗ್ಯಾಂಗ್ನಲ್ಲಿ ನವೀನ್ ಕೂಡ ಭಾಗಿಯಾಗ್ತಾನೆ. ಈ ನವೀನ್ ಮನೆಯಲ್ಲಿ ಒಂದಿಷ್ಟು ಜಾಲಾಡದಂಥ ಸಂದರ್ಭದಲ್ಲಿ ಮನೆ ಬೀಗ ಗೀಗ ಹಾಕೊಂಡು ಯಾರು ಕೂಡ ಒಡೆಯೋದಿಲ್ಲ, ಇವನು ಯಾರು ಅಂತ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದ ಅನ್ಕೋತೀನಿ.
ಹ್ಮ್
ಅಷ್ಟೊಂದು ಭರವಸೆ ಮೇಲೆ ಒಂದ್ ಕಡೆ ಕೀಗಿ ಹಾಕೋಗ್ಬಿಟ್ಟಿದ್ದಾನೆ. ಅದು ಕೂಡ 60 ರೂಪಾಯಿ 70 ರೂಪಾಯಿ ಕೀ ಹಾಕೋಗ್ಬಿಟ್ಟಾನೆ.
ಹ್ಮ್ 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 ಹ್ಮ್
ಒಳಗಡೆ ನೋಡಿದ್ರೆ ಕೋಟಿ ಕೋಟಿ ಹಣ ಬಿದ್ದಿದೆ. ಸೊ ಅದಕ್ಕೆ ಕೀ ಹಾಕಿದ್ ನೋಡಿದ್ರೆ ಒಂದಿಷ್ಟು ವಿಸಲ್ಸ್ಗಳನ್ನ ನೋಡ್ಬಿಟ್ರೆ ರೋಶ್ನಿ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಅಟ್ಲೀಸ್ಟ್ ಒಂದು 5 ಕೋಟಿ ಮನೆಯಲ್ಲೇ ಇಟ್ಟಿದ್ದಾನಪ್ಪ.
ಹ್ಮ್ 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 ಹ್ಮ್
ಸೊ ಸರಿಸುಮಾರು ಒಂದು 1,000 2,000 ಲಾಕ್ ಆದ್ರೂ ಹಾಕ್ಬೇಕು ತಾನೆ ಅದಕ್ಕೆ.
<laughs>
ಅದು ಕೂಡ ಹಾಕಿಲ್ಲ. ಆ ಯಪ್ಪ, 5 ಕೋಟಿ 56 ಲಕ್ಷ ಹಣ.
ಇಲ್ಲ. ಅಲ್ಲ
ಹ್ಮ್
ಅಲ್ಲ, ಇವನು ಆಲ್ಮೋಸ್ಟ್ ಎಲ್ಲ ಹಣ ಇವನ್ ಮನೇಲೇ ಇಟ್ಕೊಂಡಿದ್ನ ಅಂತ. ಅಂದ್ರೆ ಇವಾಗ ಇಷ್ಟು ಜನ, ಎಷ್ಟು ಸುಮಾರು 6ರಿಂದ 8 ಜನ ಇದ್ರು ಅನ್ಸುತ್ತೆ.
ಹ್ಮ್ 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 ಅಂತಂದ್ರೆ ಬೇರೆ ಬೇರೆ ಕಡೆ ಡಿವೈಡ್ ಮಾಡ್ಬೇಕಂತ ಅನ್ಕೊಂಡಿದ್ರು ಅವರು.
ಓಕೆ.
ಹಂಚ್ಕೊಂಡು ಎಲ್ಲರೂ ಕೂಡ ಸಮಪಾಲು ಸಮಪಾಲು ಸಮಬಾಳುವೆ ಅನ್ನುವಂಥ ರೀತಿಯಾಗಿ.
ಹ್ಮ್. ಹಾ ಹಾ ಈಗ ನೋಡಿ, ಆಲ್ಮೋಸ್ಟ್ 7 ಕೋಟಿಯಲ್ಲಿ 5.5 ಕೋಟಿ ಆಲ್ಮೋಸ್ಟ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
5.5 ಕೋಟಿಗೂ ಹೆಚ್ಚು ನವೀನ್ ಅವ್ರ ಮನೇಲೇ ಇಟ್ಕೊಂಡಿರ್ತಾನೆ ಅಂತಂದ್ರೆ ಇನ್ನೇನು ಆಲ್ಮೋಸ್ಟ್ ಅವನೇ ಜಾಸ್ತಿ ಹಣವನ್ನ ಇಟ್ಕೊಂಡಿದ್ದಾನೆ ಅವ್ರ ಮನೇಲಿ, ಗೊತ್ತಾಗ್ತಾ ಇದೆ ಅಲ್ಲಿ ನೋಡ್ತಾ ಇದ್ರೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಬಹುಶಃ ಇವರೆಲ್ಲವೂ ಕೂಡ ಅಲ್ಲೇ ಬಂದು ಸೇರಿ ಮೇ ಬಿ ಆಮೇಲೆಲ್ಲ ಹಂಚ್ಕೊಳ್ಳೋಣ, ಆಮೇಲೆ ಏನೋ ಡಿವೈಡ್ ಮೀಟಿಂಗ್ ಮಾಡ್ಕೊಂಡು ಡಿವೈಡ್ ಮಾಡ್ಕೊಳ್ಳೋಣ ಅಂತೇಳಿ ಸಭೆ ಮಾಡಿ ಪ್ಲಾನಿಂಗ್ ಮಾಡ್ಕೊಂಡು ಆಮೇಲೆ ಎಲ್ಲರಿಗೂ ಕೂಡ ಹಂಚ್ಕೊಳ್ಳೋಣ, ಏಕ್ ತೇರಾ ಏಕ್ ಮೇರಾ ಅಂತೇಳಿ ಡಿವೈಡ್ ಮಾಡ್ಕೊಳ್ಳೋಣ ಅನ್ನೋ ತರ ಲೆಕ್ಕದಲ್ಲಿ ಇದ್ರು ಅಂತ ಅನ್ಸುತ್ತೆ.
ಮೀಟಿಂಗ್ ಮಾಡ್ತಾರೆ ಅವತ್ತು. ಒಂದಿಷ್ಟು ಸಭೆ ಮಾಡಿ. ಎಸ್, ಹಾಂ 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 ನೋಡಿ, ಮನೆ ಕೀಲಿ ಹೊಡೆದವ್ರೆ. ಇದೇ ಮನೆ ಒಂದಿಷ್ಟು ಗೇಟು ಗೀಟು ಹೊಡೆದು ಪೊಲೀಸ್ ಅಧಿಕಾರಿಗಳು ಹುಡುಕ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಅವ್ರಿಗೇನ್ರಿ, ಪೊಲೀಸ್ ಅಧಿಕಾರಿಗಳಿಗೆ ಹುಕುಂ ಕೊಟ್ರೆ ಸಾಕು, ಎಲ್ಲೇ ಇರಲಿ, ಎಲ್ಲಿ ಮೋಸ್ಟ್ಲಿ ನೋಡಿ ಈ ಕೀ ಎಷ್ಟರದಿದೆ ಬೀಗ ಇದು 150 120 ರೂಪಾಯಿ ಇರ್ಬೋದು.
ಇಲ್ಲ. ಹಾ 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 ಹಾ. ಓಕೆ. 100 100 150 ಅಷ್ಟೇ ಅಷ್ಟೇ. ಹಾ.
ಮೋಸ್ಟ್ಲಿ KR ಮಾರ್ಕೆಟಲ್ಲಿ ಹೋಗ್ಬಿಟ್ರೆ ಒಂದು 50 ರೂಪಾಯಿ ಕಮ್ಮಿ ಮತ್ತೊಂದಿಷ್ಟು.
ಮತ್ತೊಂದಿಷ್ಟು ಹೊಡೆದಾಕಿದ್ದಾರೆ.
ಹಾಂ, ಇದು ಬಂಗಾರದ ಕೀ.
ಹ್ಮ್ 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 ಹ್ಮ್
ಸೊ ಏನು ಮಾಡಿಬಿಟ್ಟವ್ರೆ, ಈ ಮನೆಯಲ್ಲಿ 5 ಕೋಟಿ 56 ಲಕ್ಷ ರೋಶ್ನಿ.
ಹ್ಮ್
ನಬ್ಬಬ್ಬಬ್ಬ, ಈ ಕೋಟಿ ಕೋಟಿ ನೋಡ್ತಾ ಹೋದ್ರೆ ಹಣನೇ ಇದೇನು ಗುರು ಇದು, ಕೋಟಿ ಕೋಟಿ Robbery ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಧೈರ್ಯ ಮೆಚ್ಚಬೇಕು.
ಹ್ಮ್ ಹ್ಮ್.
ಬಟ್ ಮಾಡಿದ್ರು, ಆದರೆ ತಗಲಾಕೊಂಡ್ರು. ಏನು ಮಾಡೋಕ್ಕಾಗಂಗಿಲ್ಲ. ಗ್ರಾಮದಲ್ಲಿ ಮಾಡಿದ ತಪ್ಪಿಗೆ ಈಗ ಉಪ್ಪು ತಿಂದಮೇಲೆ ನೀರು ಕುಡಿಲೇಬೇಕಲ್ಲ.
ಕುಡಿಲೇಬೇಕು, ಹೌದು.
ಹಂಗೆ ಈಗ ತಪ್ಪು ಮಾಡಿದ್ದಾರೆ ಅಂತಂದ್ರೆ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ. ಯಾಕೆ ಮಾಡಿದ್ರು, ಏನು ಕತೆ ಅಂತಂದ್ರೆ ಅವರೇನು.
ಅದರಲ್ಲೂ ಈತ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ ನವೀನು.
ಎಸ್, ಹೌದು,
ಯಾಕೆ ಸಾಫ್ಟ್ವೇರ್ ಇಂಜಿನಿಯರ್ಗಳೇ ಇಂಥ ಕೇಸ್ಗಳಲ್ಲಿ ಜಾಸ್ತಿ ತಗ್ಲಾಕೊಳ್ತಿದ್ದಾರೆ ಯಾಕೆ ಅಂತ ಗೊತ್ತಿಲ್ಲ. ಏನ್ ಅವ್ರಿಗೇನ್ ಕೆಲಸ ಕಾರ್ಯ ಸಿಗ್ತಾ ಇಲ್ವಾ ಅಥವಾ ಹೆಂಗೆ ಅಂತ?
ಎಲ್ಲ ಸಿಕ್ಕಾಪಟ್ಟೆ ಏನಾಗ್ಬಿಟ್ಟಿದೆ ಗೊತ್ತಾ ಇತ್ತೀಚೆಗೆ.
ಸಾಫ್ಟ್ವೇರ್ ಇಂಜಿನಿಯರ್ಗಳೇ ನೋಡಿ, ನಾನಂತೂ ಅತಿ ಹೆಚ್ಚಾಗಿ ಇಂಥ ಕೇಸ್ಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಗಳೇ ಇದ್ರಲ್ಲಿ ಜಾಸ್ತಿ ಭಾಗಿಯಾಗೋದು. ಅಥವಾ ಏನಕ್ಕೆ ಅಂತಂದ್ರೆ ಅವ್ರಿಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ವರ್ಷ ವರ್ಷ ಅವ್ರು ಡಿಗ್ರಿ ತಗೊಂಡಿರ್ತಾರೆ, ಕೆಲಸ ಸಿಗ್ತಾ, ತುಂಬಾ ಓದ್ತಾರೆ, ವರ್ಷ ವರ್ಷಾನ್ಗಟ್ಲೆ ಓದಿ ಕೆಲಸ ಸಿಗಲ್ಲ, ಕೆಲಸ ಸಿಕ್ಕಿದ್ರು ಕೈ ತುಂಬಾ ಸಂಬಳ ಸಿಗಲ್ಲ.
ಸಿಕ್ಕಾಪಟ್ಟೆ ಓದ್ತಾರೆ. ಹೌದು, ಓದ್ಬಿಟ್ಟು ಮಾಡಕ್ಕೆ ಹೌದು, ಅದೊಂದು ಸಮಸ್ಯೆ, ಉದ್ಯೋಗದ ಸಮಸ್ಯೆ ಕೂಡ ತುಂಬಾ ಆಗ್ತಾ ಇದೆ ಉದ್ಯೋಗದ.
ಇದರಿಂದ ಏನಾದ್ರೂ ಮಾಡಿದ್ರ ಅಂತ.
ಹೌದು, ನೋಡೋಣ ಏನಾಗಿದೆ.
ಹ್ಮ್
ಇವತ್ತು ಸೀಮಂತ್ ಕುಮಾರ್ ಸಿಂಗ್ ಅವರು ಇವತ್ತು ಮಾತಾಡ್ತಾರೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ. ಸೊ ಇವತ್ತೆಲ್ಲವೂ ಕೂಡ ಏನೇನು ಮಾತಾಡಿದ್ದಾರೆ, ಏನ್ ಕತೆ ಅನ್ನೋದನ್ನ ಒಂದ್ಸಾರಿ ಗಮನಿಸ್ಕೊಂಡ್ಬಿಡೋಣ. ಎಸ್,
ನಮ್ಮ ಇಬ್ಬರು ಜಾಯಿಂಟ್ ಕಮಿಷನರ್ಸ್ CCB ಮತ್ತು ಜಾಯಿಂಟ್ ಕಮಿಷನರ್ ವೆಸ್ಟ್ ಅವ್ರ ಸೂಪರ್ವಿಷನಲ್ಲಿ, DCP south ಮತ್ತು CCB DCP total ಎಲ್ಲ ಸೇರಿ 11 ಟೀಮ್, ಟೋಟಲ್ ನಾವು 11 ಟೀಮ್ನಲ್ಲಿ PI inspectors ಮತ್ತು ACPs ಎಲ್ಲ ಸೇರಿ ಒಟ್ಟು ಅಂದಾಜು 200 ಆಫೀಸರ್ಸ್ ಮತ್ತು ಮೆನ್ ಕಳೆದ 2-3 ದಿವಸದಿಂದ ಕಂಟಿನ್ಯೂಸ್ ಆಗಿ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕೇರಳ ರಾಜ್ಯದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತು ಗೋವಾ ಅಲ್ಲಿ ಟೀಮ್ಸ್ ಹೋಗಿದೆ. ಈಗಲೂ ಕೂಡ ಈಗ ನಾವು ಏನು ಮಾತಾಡ್ತಾ ಇದ್ದೀವಿ, ಈಗಲೂ ಕೆಲವು ಟೀಮ್ಸ್ ಬೇರೆ ಬೇರೆ ಕಡೆ ಇದ್ದಾರೆ. ಸದ್ಯಕ್ಕೆ 5 ಕೋಟಿ 5 ಕೋಟಿ 76 ಲಕ್ಷ ಅಂದರೆ ಟೋಟಲ್ 5.7 ಕ್ರೋರ್ಸ್ ರಿಕವರಿ ಆಗಿದೆ. ಟೋಟಲ್ 7 ಕ್ರೋರ್ಸ್ 11 ಲಕ್ಷಲ್ಲಿ ಇನ್ನೂ ರಿಕವರಿ ಆಗಬೇಕು. ಅದರ ಬಗ್ಗೆ ನಮ್ಮ ಟೀಮ್ಸ್ ಅವರು ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮ್ಯಾನ್ ಪವರ್ದು ಏನು ನಾವು ಯೂಸ್ ಮಾಡಿದ್ದೀವಿ ನಿಮಗೆ ಅಂದಾಜು 200 staff and men and officers ಎಲ್ಲ, ಅವ್ರ ಜೊತೆಗೆ 30ಕ್ಕಿಂತ ಜಾಸ್ತಿ ಜನಗೆ ನಾವು ಇಂಟರ್ಗೇಟ್ ಮಾಡಿದ್ದೀವಿ ಇಲ್ಲಿವರೆಗೆ. ಸದ್ಯಕ್ಕೆ 30 ಜನ ಇಂಟರ್ಗೇಷನ್ ಆದಮೇಲೆ 3 ಜನಗೆ ನಾವು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದೀವಿ. 3 ಜನ ಯಾರು ಇಲ್ಲಿ, ಅದರಲ್ಲಿ ಒಬ್ಬ ಮೇನ್ ಈ ಪರ್ಟಿಕ್ಯುಲರ್ CMS ಗಾಡಿ ಏನು ಆಪರೇಟ್ ಆಗ್ತಿತ್ತು ಡೈಲಿ ಬೇಸಿಸಲ್ಲಿ, ಅದರದ್ದು ಅವರು ವೆಹಿಕಲ್ ಇನ್ಚಾರ್ಜ್, ಪ್ಲಸ್ ಇನ್ನೊಬ್ಬ ಎಕ್ಸ್ ಎಂಪ್ಲಾಯಿ CMS ಸಂಸ್ಥೆಯದು ಎಕ್ಸ್ ಎಂಪ್ಲಾಯಿ, ಇನ್ನೊಬ್ಬ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇರೋದು ಒಬ್ಬ ಕಾನ್ಸ್ಟೇಬಲ್, ಗೋವಿಂದಪುರ ಪೊಲೀಸ್ ಸ್ಟೇಷನಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಈ 3 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಎಲ್ಲ 3 ಜನದು ಇವತ್ತು ಲೀಗಲ್ ಫಾರ್ಮಾಲಿಟೀಸ್ ಮಾಡಿ ಅವ್ರಿಗೆ ಪೊಲೀಸ್ ಕಸ್ಟಡಿಲಿ ತಗೊಳ್ತಾರೆ ನಮ್ಮ ಟೀಮ್ ಅವರು. ಇಲ್ಲಿ ವಿಶೇಷವಾಗಿ ಗಮನಕ್ಕೆ ಬಂದ್ರೆ 3 ಜನ ಏನೋ ಅಕ್ಯೂಸ್ಡ್ ಇದ್ದಾರೆ, ಅವರು ತುಂಬಾ ಒಳ್ಳೆ ರೀತಿಯ ಚಾಣಕ್ಯದಿಂದ ಯಾವುದು ಕ್ಲೂಸ್ ಇಲ್ಲ ಅಂದ್ರೆ ಅವರು ತಮ್ಮ ಕೆಲಸ ಮಾಡ್ತಾ ಇದ್ರು. ಆದರೂ ನಮ್ಮ ಅವರು CCTV ಆಧಾರದ ಮೇಲೆ, ಟೆಕ್ನಿಕಲ್ ಆಧಾರದ ಮೇಲೆ, ಲೋಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಮತ್ತೆ ಬೇರೆ ಬೇರೆ ಮೂವ್ಮೆಂಟ್ಸ್ ಆಧಾರದ ಮೇಲೆ ಡೇ 1 ಇಂದ ಕೆಲವು ಕ್ಲೂಸ್ ನಮಗೆ ಸಿಕ್ಕಿದ್ದು. ಆಧಾರದ ಮೇಲೆ ನಾವು ವರ್ಕೌಟ್ ಮಾಡಿ ಇದು ಒಂದು ಪ್ರಕರಣ ನಾವು ಡಿಟೆಕ್ಟ್ ಮಾಡಿದ್ದೀವಿ.
ಮಾತ್ರ 50 ತಾಸಲ್ಲಿ 5.76 crores recovery ಆಗಿದೆ. ಇನ್ನು ಅಮೌಂಟ್ ಬಗ್ಗೆ ಕೆಲವು ನಮಗೆ ನಿರ್ದಿಷ್ಟ ಮಾಹಿತಿ ಬರ್ತಾ ಇದೆ. ಈ ಟೋಟಲ್ ಆಪರೇಷನ್ ಅಲ್ಲಿ ಇಲ್ಲಿವರೆಗೆ 6ರಿಂದ 8 ಜನ ಶಾಮೀಲ್ ಆಗಿರಬಹುದು. ಆ ಪೈಕಿ 3 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ, ಇನ್ನೂ ಕೆಲವು ಜನ ಇರಬಹುದು ಅಂತ ನಮಗೆ ಶಂಕೆ ಇದೆ. ಸೊ ಈ ಎಕ್ಸಾಕ್ಟ್ ಎಷ್ಟು ಜನ ಇದ್ದಾರೆ ಅಂತ ಈಗ ಸದ್ಯಕ್ಕೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಯಾರ್ಯಾರು ಸಿಗಬೇಕು ಮತ್ತೆ ಅವ್ರ ಕಡೆಯಿಂದ ಏನು ಅಮೌಂಟ್ ಕೂಡ ಸಿಗಬೇಕು, ಅದ್ರ ಬಗ್ಗೆ ನಾವು ಪ್ರಯತ್ನ ಜಾರಿ, ನಮ್ಮದು ಪ್ರಯತ್ನ ಜಾರಿ ಇದೆ.
ಏನು ಸೀಮಂತ್ ಕುಮಾರ್ ಸಿಂಗ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಇನ್ನೂ ಕೂಡ ಎಷ್ಟು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ನಮಗೆ ಸಿಗ್ತಾ ಇಲ್ಲ.
ಹ್ಮ್
ಸೊ ಏನೇನು ಕತೆ, ಯಾರ್ಯಾರ ಮೇಲೆ ಡೌಟ್ ಬರ್ತಾ ಇದೆ ಅವ್ರನ್ನೆಲ್ಲ ಕೂಡ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಹ್ಮ್
ಇಲ್ಲಿವರೆಗೂ ಕೂಡ ನಾವು ಗಮನಿಸ್ತಾ ಹೋದರೆ 6 ಕೋಟಿ 40 ಲಕ್ಷವನ್ನು ರಿಕವರಿ ಮಾಡಿದ್ದೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ನಿಜವಾಗ್ಲೂ ಕೂಡ ಒಂದು ಕಡೆ ಹೆಮ್ಮೆ ಅನಿಸುತ್ತೆ ಪೊಲೀಸ್ ಅಧಿಕಾರಿಗಳು ನೋಡ್ತಾ ಹೋದ್ರೆ, ಹೌದಪ್ಪ ಏನು ಕೆಲಸ ಮಾಡಿದ್ದಾರೆ, ಏನು ಕತೆ ನೋಡ್ರಿ, ಬಹಳ ಹೆಮ್ಮೆಯಿಂದ ಅಲ್ಲಿ BCP ಅಂತ ಒಂದು ಕಡೆ ಜೋಡಿಸ್ತಾ ಇದ್ದಾರೆ.
ಎಸ್.
ಯಾಕೆ ಹೇಳಿ, ಬೆಂಗಳೂರು ಸಿಟಿ ಪೊಲೀಸರ ಕಾರ್ಯಕ್ಕೆ ನಿಜವಾಗ್ಲೂ ಕೂಡ ಶ್ಲಾಘನೀಯ ಅಂತಾನೆ ಹೇಳ್ಬೋದು.
ಹ್ಮ್ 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 ಶ್ಲಾಘನೆ, ಹೌದೌದು.
ಸಾಕಷ್ಟು ಜನ ಮಾತಾಡ್ಕೊಳ್ತಿದ್ದಾರೆ, ನೋಡ್ರಿ ಪೊಲೀಸ್ ಅಧಿಕಾರಿಗಳು ಹೆಂಗ್ರಿ ಕೆಲಸ ಮಾಡಿದ್ರು, ಬಹಳ ಅದ್ಭುತವಾಗಿ 48 ಗಂಟೆಯಲ್ಲಿ 58 ಗಂಟೆಯಲ್ಲೇ ಬಡದು ಬಾಯಿಗೆ ಹಾಕೊಂಡ್ಬಿಟ್ರಲ್ಲ, ಕೋಟಿ ಕೋಟಿ ಹಣ ಕದ್ಕೊಂಡು ಹೋದ್ರೆ ಎಲ್ಲಾದ್ರೂ ಕೂಡ ಬದುಕಕ್ಕಾಗುತ್ತಾ?
ಹ್ಮ್ ಹ್ಮ್ ಹ್ಮ್
ಸಾಧ್ಯವೇ ಇಲ್ಲ. ಒಂದ್ ಕಡೆ ದುಡ್ಕೊಂಡು ತಿಂದ್ರೆ ಒಂದ್ ಕಡೆ ಸಿಗ್ತಾ ಇಲ್ಲ, ಇನ್ನು ಮತ್ತೊಂದ್ ಕಡೆ ಕದ್ರೆ ಸಿಗುತ್ತಾ?
ಹ್ಮ್
ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಅನ್ಕೊಂಡಿದ್ರು.
ಎಸ್.
ನೋಡಿ ಆ ಚೀಲಲ್ಲಿ ನೋಡಿ ಹೆಂಗಿದೆ, ಒಳ್ಳೆ ಒಳ್ಳೆ ಈ ಬ್ಯಾಗ್ಗಳು ಕೂಡ ಖರೀದಿ ಮಾಡ್ಕೊಂಡ್ಬಿಟ್ಟಿದ್ರು ಅವರು.
ಹ್ಮ್ ಹಣ ತುಂಬಕ್ಕೆ.
ಹಣ ತುಂಬೋದಕ್ಕೆ.
ಹ್ಮ್
ಈ ಏನ್ರಿ ಇದು ಬ್ಯಾಗಲ್ಲಿ ಇಷ್ಟೊಂದು ಚೀಲಗಳಲ್ಲಿ ದುಡ್ಡು, ಅಬ್ಬಬ್ಬಬ್ಬಬ್ಬ, ನಿಜವಾಗ್ಲೂ ಕೂಡ.
ಹ್ಮ್ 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 ಆದ್ರೂ ಇನ್ನೇನು ಉಳ್ದಿರೋ ಹಣ ರಿಕವರಿ ಆಗತ್ತೆ, ಆಗಬಹುದು ಅಂತ ಹೇಳ್ತಿದ್ದಾರೆ ಸೀಮಂತ್ ಕುಮಾರ್.
ಹಾಂ, ಇನ್ನು 71 ಲಕ್ಷ ಇದೆ. 71 ಲಕ್ಷವೂ ಕೂಡ ಏನು ದೊಡ್ಡ ವಿಚಾರ ಪೊಲೀಸ್ ಅಧಿಕಾರಿಗಳಿಗೆ.
ಆಗ್ಬಿಡತ್ತೆ ಅದು, ಅದೇನ್ ದೊಡ್ಡ ವಿಚಾರ ಅಲ್ಲ, ಅದು ರಿಕವರಿ ಮಾಡೇ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ.
6 ಕೋಟಿ 40 ಲಕ್ಷ ರಿಕವರ್ ಮಾಡ್ತಾವ್ರಿಗೆ 71 ಲಕ್ಷ ಏನ್ರಿ, ಯಾವ ಲೆಕ್ಕಾಚಾರ ನೋಡೋಣ.
ದೊಡ್ಡ ವಿಚಾರನ ಅದು. ಹ್ಮ್
ಎಸ್, ಕಾನ್ಸ್ಟೇಬಲ್ ಅಣ್ಣಪ್ಪನ ಮೇಲೆ ಡೌಟ್ ಬಂದಿದ್ದು ಹೇಗೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಗಮನಿಸ್ತಾ ಹೋದಾಗ ಈ ಕಿಂಗ್ ಪಿನ್ನು, ಮಾಸ್ಟರ್ ಪಿನ್ನು, ಈ ಸೇಫ್ಟಿ ಪಿನ್ನು ಏನಿದ್ನಲ್ಲ ಇವನ್ನೆಲ್ಲವೂ ಕೂಡ ನೋಡ್ತಾ ಹೋದಾಗ ಪೊಲೀಸರು ಒಂದು ಕಡೆ PC ಸಿಕ್ಕಿದ ಹೇಗೆ ಅನ್ನುವಂಥದ್ದು. ಇಬ್ಬರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೆಬಲ್ ಟಿವಿಯಲ್ಲಿ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಇಡುವಂತ ಕೆಲಸವನ್ನ ಮಾಡ್ತೀವಿ. Robbery ಗಂಟೆಯೊಳಗೆ ಕಳೆದ್ರೂ ಕೂಡ ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ ಪೊಲೀಸ್ ಅಧಿಕಾರಿಗಳಿಗೆ. ಯಾರು ಮಾಡಿದಾರೋ ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಅರೆ ಏನಪ್ಪಾ ಇದು, ಒಂದ್ ಕಡೆ ಸುಳಿವು ಸಿಗ್ತಾ ಇಲ್ಲ, ಯಾವ ಕಡೆ ಹೋಗಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಒಂದು ಅನುಮಾನ ಬಂದಿದ್ದೇನಪ್ಪಾ ಅಂತಂದ್ರೆ, ಇಲ್ಲಿ ಹಿಂದ್ಗಡೆ ಬೋರ್ಡ್ ಹಾಕೊಂಡಿದ್ರಲ್ಲ, ಗೋರ್ಮೆಂಟ್ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಇಂಡಿಯಾ ಆಫ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹಾಕೊಂಡು ಹೋಗಿದ್ರಲ್ಲ, ಅದು ಒಂದು ಮಾತ್ರ ಸುಳಿವು ಸಿಕ್ಕಿರುವಂಥದ್ದು.
ಹ್ಮ್ ಹೌದೌದು, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹಾಕೊಂಡಿದ್ರು, ಗೌರ್ಮೆಂಟ್ ಆಫ್ ಇಂಡಿಯಾ.
ಅದರ ಜೊತೆಗೆ ನಂಬರ್ ಪ್ಲೇಟು ಕೂಡ ಚೇಂಜ್ ಮಾಡ್ತಾರೆ. ನೋಡಿ ಎಂಥ ಚಾಲಾಕಿಗಳು ಇವರು.
ಹ್ಮ್
ಈ ಚಿತ್ತೂರದಲ್ಲಿ ಒಂದು ಕಡೆ ಗಾಡಿ ಸಿಗುತ್ತೆ, ಗಾಡಿ ಸಿಗ್ತಿದ್ದಾಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋದ್ರೆ ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದ ಜೊತೆಗೆ ಈಗ ಗಮನಿಸ್ತಾ ಹೋದಾಗ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಈ PC lock ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆ ಆಗ್ತಾ ಇದೆ.
ಹ್ಮ್
ಸೊ ಯಾವ ರೀತಿಯಾದ ಏನ್ ಕತೆ ಅನ್ನೋದನ್ನ ಒಂದು ಸಾರಿ ಗಮನಿಸ್ಬಿಡಿ ರೋಶ್ನಿ.
ಎಸ್, ನೋಡಿ, PC lock ಆಗಿದ್ದು ಹೇಗೆ ಹಾಗಾದ್ರೆ? ದರೋಡೆ ಆಗ್ತಾ ಇದ್ದಂತೆ ಪೊಲೀಸರಿಂದ ನಾಕಾಬಂದಿ ಕೂಡ ಹಾಕಲಾಯಿತು. ನಗರದ ಹಲವು ಕಡೆ ನಾಕಾಬಂದಿ ಹಾಕಿ ಪರಿಶೀಲನೆಗಳನ್ನ ನಡೆಸಿದ್ರು. ಅದೇ ಟೈಮಲ್ಲಿ ಎಲ್ಲಾ ಪೊಲೀಸರು ಕೂಡ ಅಲರ್ಟ್ ಆಗ್ಬಿಟ್ಟಿದ್ರು. ಬೇರೆ ಬೇರೆ ಈ ಒಂದು ಟೋಲ್ಗಳೇ ಇರ್ಬೋದು ಅಥವಾ ಬೇರೆ ಬೇರೆ ಈ ಒಂದು ಬಸ್ ಸ್ಟ್ಯಾಂಡ್ಗಳೇ ಇರ್ಬೋದು ಅಥವಾ ಏರ್ಪೋರ್ಟ್ಗಳೇ ಇರ್ಬೋದು, ಇಂತಹ ಭಾಗಗಳಲ್ಲಿ ವಿಶೇಷವಾಗಿ ಒಂದು ನಾಕಾಬಂದಿಯನ್ನ ಹಾಕ್ಬಿಡ್ತಾರೆ. ಕಾರಣ ಏನು ಅಂತಂದ್ರೆ ಅವರು ಆ ಒಂದು ಭಾಗದಿಂದ ಗಡಿ ದಾಟು ಹೋಗ್ಬಾರ್ದು ಅಂತ ಹೇಳಿ. ಇನ್ನು ಈ ಟೈಮ್ನಲ್ಲೇ ತಾನೇ ಬಂದು ಸಿಕ್ಕಿಬಿದ್ದ ಈ PC Annappa Banaswadi ಠಾಣೆ ಹೆಡ್ ಕಾನ್ಸ್ಟೇಬಲ್ ಬಳಿ ವಿಚಾರಿಸಿದ್ದಾನಂತೆ. Robbery ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಪಡೆಯಲು ತುಂಬಾ ಟ್ರೈ ಮಾಡಿದ್ದಾನೆ ಈ ಅಣ್ಣಪ್ಪ. ತನ್ನ ಲಿಮಿಟ್ಸ್ ಅಲ್ಲದಿದ್ರೂ ಕೂಡ ಇಲ್ಲಿ ಹೋಗಿ ವಿಚಾರ ಕೆದಕ್ತಾ ಇದ್ದ, ವಿಚಾರಿಸ್ತಾ ಇದ್ದ. ಹಾಗಾಗಿ ಇಲ್ಲಿ ಒಂದ್ ರೀತಿಯಾಗಿ ಅನುಮಾನ ಬರುತ್ತೆ. ತನ್ನ ಲಿಮಿಟ್ಸ್ ಅಲ್ಲೇ ಕೆಲಸ ಬರೋದೇ ಇಲ್ಲ, ಈ ಒಂದು ಕೇಸೇ ಬರೋದಿಲ್ಲ, ಮತ್ತೇನಕ್ಕೆ ಇವನ್ಗೆ ಇಷ್ಟೊಂದು ಕಾಳಜಿ ಅಂತ ಹೇಳಿ ಎಲ್ಲೋ ಒಂದ್ ರೀತಿ ಮಿಸ್ ಹೊಡೆಯುತ್ತೆ. ಇನ್ನು PC Annappa ವರ್ತನೆಯ ಬಗ್ಗೆ ಪೊಲೀಸರಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಈತನ ಚಲನವಲನ ಮೇಲೆ ಕಣ್ಣಿಟ್ಟಿದ್ದಂತಹ ಸ್ಥಳೀಯ ಪೊಲೀಸರು ಸಿಸಿಬಿ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಈ ಕೃತ್ಯ ಬಯಲಾಗಿದೆ. ಖಂಡಿತ ನೋಡಿ, ಇಲ್ಲಿ ಒಂದು ಕಡೆ ನಾಕಾಬಂದಿ ಹಾಕ್ತಾರೆ. ಯಾವಾಗ ಈ ಒಂದು ವಿಚಾರ, ಈ ಒಂದು ಹಗಲು ದರೋಡೆ ಆಗೋಯ್ತು, ನಿಜವಾಗ್ಲೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಈ ರೀತಿಯಾದಂತ ಒಂದು ಘಟನೆ ಆಗೋಯ್ತು, ನಮ್ಮ ಹಿಸ್ಟ್ರಿಯಲ್ಲೇ ಆಗಿರ್ಲಿಲ್ಲ ಅಂತ ಒಂದು ದರೋಡೆ ಆಗಿದೆ, ಅಂತ ಒಂದು Robbery ಆಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಆ ದಿನ ಎಲ್ಲರಿಗೂ ಕೂಡ ಶಾಕಿಂಗ್ ಅಂತ ಹೇಳ್ಬೋದು. ಪ್ರತಿಯೊಂದು ಜನ ಎಲ್ಲರೂ ಕೂಡ ಇದೇ ಮಾತಾಡ್ತಿರ್ತಾರೆ, ಅಯ್ಯಪ್ಪ ಬೆಂಗಳೂರು ಇಷ್ಟೊಂದು ಸೇಫ್ ಅಂತ ಅನ್ಕೊಳ್ತಾ ಇದ್ವಿ, ಇದು ಯಾವುದೇ ರೀತಿಯಾದಂತಹ ಸೇಫ್ ಸಿಟಿ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ಒಂದು ಕಡೆ ಚರ್ಚೆ ಆಗ್ತಾ ಇರುತ್ತೆ. ಅದೇ ಟೈಮಲ್ಲಿ ಎಲ್ಲಾ ಪೊಲೀಸರು ಕೂಡ ಒಂದು ಸುಮಾರು 5 ತಂಡ ಏನೋ ರಚನೆ ಆಗುತ್ತೆ. ಅವಾಗ ಇಮ್ಮಿಡಿಯೇಟ್ ಆಗಿ 5 ತಂಡ ರಚನೆ ಆಗ್ಬಿಡುತ್ತೆ.
ಎಸ್, ಹೌದು.
ರಚನೆ ಆಗಿ ಕೂಡಲೇ ನಾಕಾಬಂದಿ ಹಾಕ್ಬಿಡ್ತಾರೆ ಎಲ್ಲ ಕಡೆ. ಅದಾದ ನಂತರ ಪೊಲೀಸರು ಪಾಪ ಬ್ಯುಸಿ ಇರ್ತಾರೆ ಅಷ್ಟೊಂದು ಕೆಲಸದಲ್ಲಿ. ಆದ್ರೆ ಅಣ್ಣಪ್ಪ ಮಾತ್ರ ತನ್ನ ಲಿಮಿಟ್ಸ್ ಅಲ್ಲಿ ಬರೋದೇ ಇಲ್ಲ ಕೇಸು.
ಹ್ಮ್ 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 ಹೌದು.
ಆದ್ರೂ ಕೂಡ ಪದೇ ಪದೇ ವಿಚಾರಿಸ್ತಾನಂತೆ, ಫೋನ್ ಮಾಡೋದು ಅಥವಾ ಕೇಸ್ ಎಲ್ಲರಿಗೂ ಹೋಯ್ತು ಏನ್ ಹೋಯ್ತು ಅಂತ ಹೇಳಿ ವಿಚಾರಣೆ ನಡೆಸ್ತಾ ಇರ್ತಾನೆ, ಎಲ್ಲರೂ ಕೂಡ ಮಾಹಿತಿಯನ್ನ ಪಡಿತಾ ಇರ್ತಾನೆ.
ಎಸ್ ಎಸ್
ಹಾಗಾಗಿ ಈತನ ಚಲನವಲನ ಯಾಕೋ ಸ್ವಲ್ಪ ಮಿಸ್ ಹೊಡೆಯುತ್ತೆ. ಏನಕ್ಕೆ ಇಷ್ಟೊಂದು ಗಮನ, ಯಾಕೆ ಇಷ್ಟೊಂದು ಸೀರಿಯಸ್ನೆಸ್ ಯಾಕೆ ಈ ಒಂದು ಕೇಸಲ್ಲಿ ಅಂತೇಳಿ. ಹಾಗಾಗಿ ಪೊಲೀಸ್ ಅವ್ರಿಗೆ ಒಂದ್ ಸ್ವಲ್ಪ ಅನುಮಾನ ಬರುತ್ತೆ.
ಹೌದು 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 ರೋಶ್ನಿ. ಎಸ್
ಹಾಗಾಗಿ ನೋಡಿ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಸಿಸಿಬಿ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಕೃತ್ಯ ಎಲ್ಲವೂ ಕೂಡ ಬಯಲಾಗಿದೆ. ಸಿಸಿಬಿ ಅವರು ಮೊದಲನೇದಾಗಿ ಅರೆಸ್ಟ್ ಮಾಡ್ಕೋತಾರೆ ಈತನನ್ನ, ತದನಂತರ ವಿಚಾರಣೆ ನಡೆಸ್ತಾರೆ.
ಎಸ್
ಆವಾಗ ಎಲ್ಲವೂ ಕೂಡ ಸತ್ಯ ಬಯಲಾಗಿದೆ.
ಹೌದು.
ಹ್ಮ್
ನೋಡಿ, ನಾಕಾಬಂದಿ ಮಾಡಬೇಕಾಗಿದ್ರೆ ಇವನೇನು ಕೆಲಸ ಆಯಿತು, ಇವನೇ ಒಂದು ರೀತಿಯಾಗಿ ರಚಿಸಿರುವಂತಹ ಈ ಪ್ಲಾನ್ಗೆ ಅವನೇ ಒಂದು ರೀತಿಯಾಗಿ ಬಿದ್ಬಿಟ್ಟ ಇವತ್ತು.
ಹ್ಮ್ ಪ್ಲಾನಿಂಗ್ ಇದು. ಹ್ಮ್
ಸೊ ಕಾನ್ಸ್ಟೇಬಲ್ ಕ್ರೈಮ್ ಹಿಸ್ಟ್ರಿ ಇವಂದು ಒಂದೊಂದು ಹಿಸ್ಟ್ರಿ ಅಲ್ಲ ರೋಶ್ನಿ, ಇವನು ಹಿಸ್ಟರಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಸೊ ಯಾಕೆಂತಂದ್ರೆ ಒಳ್ಳೆ ಮಗ ಅಂತ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಬಟ್ ಈ ಮಗ ಈ ರೀತಿಯಾಗಿ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಗಮನಿಸ್ತಾ ಹೋದಾಗ ಅವರ ತಂದೆ ತಾಯಿ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಿರ್ಬೋದು, ಯಾಕಂದ್ರೆ ನನ್ನ ಮಗನ ಬಗ್ಗೆ ಈ ರೀತಿಯಾಗಿ ಸುದ್ದಿ ಬರ್ತಾ ಇದೆಯಲ್ಲ ಅಂತಂದಾಗ, ಅಥವಾ ಅವನ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಏನೋ, ಅಥವಾ ಮದುವೆ ಗಿದುವೆ ಆಗಿದ್ರೆ ಪಾಪ ಹೆಂಡತಿಗೂ ಕೂಡ ಒಂದು ರೀತಿ ನೋಡ್ರಿ, ನಿಮ್ಮ ಗಂಡ ಹಿಂಗ್ ಮಾಡಿಬಿಟ್ಟಿದ್ನಲ್ಲ, ಕೋಟಿ ಕೋಟಿ ಕದಿಯುವಂಥ ಕೆಲಸ ಮಾಡಿದ್ನಂತಲ್ಲ, ಒಳ್ಳೆ ಪೊಲೀಸ್ ಅಧಿಕಾರಿ ಆಗಿದ್ದ, ಯಾಕೆ ಬರ್ತಾ ಇರುವಂಥ ಸಂಬಳ ಸಾಲ್ತಾ ಇರ್ಲಿಲ್ವೋ ಅಥವಾ ಏನಾದರೂ ಈ ಗಿಂಬಳಕ್ಕೆ ಒಂದಿಷ್ಟು ಕಾಯ್ತಾ ಇದ್ದು ಅಂತ ಅನ್ಕೋತೀನಿ.
ಎಸ್ ಹ್ಮ್ ಹ್ಮ್ ಪಾಪ. ಹ್ಮ್ ನಿಜ. ಹ್ಮ್ ಈ ತೊಂದರೆ.
ನೋಡಿ, ಈಗ ಕಾನ್ಸ್ಟೇಬಲ್ ಕ್ರೈಮ್ ಹಿಸ್ಟ್ರಿ ಒಂದ್ ಕಡೆ ಗಮನಿಸ್ತಾ ಹೋದಾಗ ಗೋವಿಂದಪುರ ಠಾಣೆ ಕಾನ್ಸ್ಟೇಬಲ್ ಆಗಿದ್ದಂಥ ಈ ಅಣ್ಣಪ್ಪ ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಒಂದ್ ಕಡೆ ಒಳ್ಳೆ ಕ್ರೈಮ್ ಬೀಟಲ್ಲಿ ಕೆಲಸ ಮಾಡ್ತಾ ಇದ್ದ, ಬಹಳ ಅದ್ಭುತವಾಗಿ ಒಂದಿಷ್ಟು ಹೆಸರು ಕೂಡ ಮಾಡ್ಕೊಂಡಿದ್ದ. ಆದರೆ ಕ್ರೈಮ್ ಸಿಬ್ಬಂದಿ ಆಗಿದ್ದಂಥ Robbery ಮಾಡಿಸ್ತಾ ಇದ್ದಂಥ ಕೆಲಸ ಇವನು. ಸೊ ಇಲ್ಲಿ ಕಳ್ಳರನ್ನ ಹಿಡಿಬೇಕಾದಂಥವನೇ ಕಳ್ಳತನ ಮಾಡಿಸ್ತಾ ಇದ್ದಂತೆ. ನೋಡಿ, ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಕುಂಬಳಗೋಡು ಠಾಣೆ ವ್ಯಾಪ್ತಿಯಲ್ಲಿ ಒಂದ್ ಕಡೆ ಕೇಸ್ ದಾಖಲಾಗುತ್ತೆ. ಯಾಕೆ ಅಂತಂದ್ರೆ ವೇಶ್ಯಾವಾಟಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೇಶ್ಯರ ಬಳಿ ಒಂದಿಷ್ಟು ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ ಅನ್ನುವಂಥ ಒಂದು ಕಡೆ ಆರೋಪ ಇವರ ಮೇಲೆ ಕೇಳಿಬರುತ್ತೆ. ನೋಡಿ, ಏನ್ ಮಾಡ್ತಾ ಇದ್ದಾನೋ ಏನ್ ಕತೆನೋ. ಸೊ ಈಗ MG road ಬಳಿ ಕ್ರಿಕೆಟ್ ಬುಕ್ಕಿಂಗ್ಗಳಿಗೂ ಕೂಡ ಒಂದ್ ಕಡೆ ಬುಕ್ಕಿಗಳಿಗೂ ಕೂಡ ಹಣದ ಬೇದರಿಕೆ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಂತೆ, ನೀನು ಹಣ ಕೊಡಲೇಬೇಕು, ನೀನು ಹಣ ಮಾಡಬೇಕು ಅಂತದ್ದು. ಈ ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿಯೂ ಕೂಡ ಬಂದಿದ್ದ ಇವನು. ಸೊ ಒಂದಿಷ್ಟು ಏನೋ ಮೇಲೆ ಆರೋಪಗಳು ಬಂದಾಗ ಒಂದಿಷ್ಟು ಸಾಬೀತಾದಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಒಂದ್ ಕಡೆ ಪೊಲೀಸ್ ಅಪ್ಪನೇ ಜೈಲಿಗೆ ಹಾಕುವಂಥ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿತ್ತು. ಪೊಲೀಸ್ ಅಧಿಕಾರಿಗಳು ಕೂಡ ಒಂದು ರೀತಿಯ ಹೆಂಗ ಹೋಗ್ಬಿಡುತ್ತೆ ಅಂತಂದ್ರೆ, ಬಹಳಷ್ಟು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿರ್ತಾರೆ, ಬಹಳಷ್ಟು ಒಳ್ಳೆ ಪೊಲೀಸ್ ಅಧಿಕಾರಿಗಳಿರ್ತಾರೆ. ಅಂಥವರಿಂದ ಈ ಇಂಥವರು ಮಾಡುವಂಥ ಒಂದಿಷ್ಟು ಕೆಲಸಗಳಿಂದ ಹೆಂಗ ಆಗೋಗ್ಬಿಡುತ್ತೆ ಅಂತಂದ್ರೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಒಂದೇ ತಟ್ಟೆಯಲ್ಲಿ ತೂಗುವಂಥ ಪರಿಸ್ಥಿತಿ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇವನ ಕ್ರೈಮ್ ಹಿಸ್ಟರಿ ಗಮನಿಸ್ತಾ ಹೋದಾಗ ಏನಾದರೂ ಒಂದು ದೊಡ್ಡದಾಗಿ ಪ್ಲಾನ್ ಮಾಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಈ ಸಣ್ಣ ಪುಟ್ಟ ಮಾಡಿ ಮಾಡಿ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ ಇದೆಲ್ಲವೂ ಕೂಡ ಯಾಕೋ ವರ್ಕೌಟ್ ಆಗ್ತಾ ಇಲ್ಲ. 10,000ನೋ 20,000ನೋ 1 ಲಕ್ಷನೋ 2 ಲಕ್ಷ ಇದು ಯಾಕೋ ವರ್ಕೌಟ್ ಆಗ್ತಾ ಇಲ್ಲ, ಮಾರೇತೋ ಡೈನಾಸೋರ್ ಮಾರ್ನ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬರ್ತಾನೆ ಇವನು. ಅಂತಂದ್ರೆ ಹೊಡೆದ್ರೆ ದೊಡ್ಡ ತಿಮಿಂಗಲಾನೇ ಹೊಡೆದ್ ಬಿಡೋಣ ಅಂತ. ಯಾಕ ಮೋಸ್ಟ್ಲಿ ಇದು KGF cinema ಗಿನಮಾ ನೋಡಿದ್ದಾನೋ ಗೊತ್ತಿಲ್ಲ ಅಣ್ಣ. ಸೊ ಹಾಗಾಗಿ ಅದಕ್ಕೋಸ್ಕರ ಏನಾಗೋಗ್ಬಿಡುತ್ತೆ, ಇವನು ಕಾನ್ಸ್ಟೇಬಲ್ ಹಿಸ್ಟರಿ ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಇವನ ಮೇಲೆ ಒಂದು ರೀತಿಯಾಗಿ ಅನುಮಾನ ಬಂದಿರುತ್ತಲ್ಲ, ಈ ಅನುಮಾನವೂ ಕೂಡ ಎಲ್ಲವೂ ಕೂಡ ಸಾಬೀತಾಗೋಗ್ಬಿಡುತ್ತೆ ಇವನ ಚಲನ ವಲನಗಳನ್ನು ಗಮನಿಸಿದಂಥ ಪೊಲೀಸ್ ಅಧಿಕಾರಿಗಳೇ. ಯಾಕೆ ಅಂತಂದ್ರೆ ಇಷ್ಟು ದಿನಗಳ ಕಾಲ ಸಣ್ಣ ಪುಟ್ಟ ಮಾಡ್ತಾ ಇದ್ದವನು ಏನಾದರೂ ದೊಡ್ಡದಾಗಿ ಸ್ಕೆಚ್ ಹಾಕಿದ್ದಾನೆ ಅಂತ ಒಂದು ರೀತಿಯಾಗಿ ಗೊತ್ತಾಗುತ್ತೆ. ಈ ಕಳ್ಳ ಪೊಲೀಸರ ಆಟವು ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ, ಯಾರ್ಯಾರಿದ್ರು ಏನು ಕತೆ. ಈಗ ನೋಡಿ, 71 ಲಕ್ಷ ಮಾತ್ರ ಬಾಕಿ ಉಳಿದಿರುವಂಥದ್ದು. ಪೊಲೀಸ್ ಅಧಿಕಾರಿಗಳಿಗೆ ಅದ್ಯಾವ ಲೆಕ್ಕಾಚಾರ ರೀ? 6 ಕೋಟಿ 40 ಲಕ್ಷ ಒಂದ್ ಕಡೆ ಏಕಾಏಕಿ ಒಂದು ಕಡೆ 58 ಗಂಟೆಯಲ್ಲಿ 48 ಗಂಟೆಯಲ್ಲಿ ಹಿಡಿದಿದ್ದಾರೆ ಅಂತಂದಾಗ ಇದು ಯಾವ ಲೆಕ್ಕಾಚಾರ? ನೋಡೋಣ ಏನಾಗುತ್ತೋ ಏನು ಕತೆನೋ. ಈ ಅಣ್ಣಪ್ಪನ ವಿಚಾರ ಇಷ್ಟಕ್ಕೆ ಮುಗಿಯುತ್ತೋ ಅಥವಾ ಇದೆಲ್ಲವೂ ಕೂಡ ಆದ ನಂತರ ಯಾವ ರೀತಿಯಾದಂಥ ಶಿಕ್ಷೆ ಬರುತ್ತೋ ಏನು ಕತೆನೋ ನೋಡಬೇಕು.